ನಮ್ಮನ್ನ ಕೇಳ್ದೇನೆ ಸೋಷಿಯಲ್ ಮೀಡ್ಯಾದಲ್ಲಿ ಎಕ್ಸ್ಪೋಸ್ ರೀತಿಯಲ್ಲಿ ಪೋಸ್ಟ್ ಬರ್ತಾ ಇದೆ ಸರ್. ನಾವು ಡೈರೆಕ್ಟ್ರನ್ನ ಕೇಳಿದಾಗ ಅವರು ನಮಗೆ ಸ್ಪಂದಿಸ್ತಾ ಇಲ್ಲ. ನಿಮ್ಮನ್ನ ಕೇಳಿ ನಾವು ಯಾಕೆ ಮಾಡಬೇಕು ಅನ್ನೋದು ಅವ್ರ ವಾದ. ಇಬ್ಬರೂ ಬಂದಿದ್ದಾರೆ ಇವತ್ತು, ಎಲ್ಲರೂ ಬಂದು ಇಬ್ಬರೂ ಇಷ್ಟೊತ್ತು ಮಾತಾಡಿದ್ದಾರೆ. ಅವ್ರ ಸಬ್ಜೆಕ್ಟ್ ಪರವಾಗಿ ಏನೋ ನಾವು ಮಾಡಿದ್ವಿ ಅದನ್ನು, ಅದು ಅಂಥ ವಲ್ಗರ್ ಅಂತ ಏನಿಲ್ಲ, ಅದಕ್ಕೆ ಬೇರೆಯೇ ಅರ್ಥ ಇದೆ. ಆ ರೀತಿ ನಾವು ಪೋಸ್ಟನ್ನ ಮಾಡಿದ್ದೀವಿ ಅಂದ್ವಿ. ಯಾವುದೇ ಅವರು ಮಾಡಿದ್ರು ನಮ್ಮ ಗಮನಕ್ಕೆ ತಂದು ಮಾಡಬೇಕು ಅಂತೇಳಿ ನಾವು ಹೇಳಿದ್ವಿ ನಮ್ಮ ಡೈರೆಕ್ಟ್ರಿಗೆ ಹಾಗೂ ನಿರ್ಮಾಪಕರಿಗೆ. ಅದನ್ನೇ ಇವತ್ತು ವಿವಾದ ಏನಿದೆಯೋ ಅದನ್ನು ತೆರೆ ಎಳೀತಾ ಇದ್ವಿ. ನಮ್ಮ ಹೀರೋಯಿನು ಒಪ್ಕೊಂಡಿದ್ದಾರೆ, ನಮ್ಮ ಡೈರೆಕ್ಟ್ರು, ನಿರ್ಮಾಪಕರು ಎಲ್ಲರೂ ಇದು ಒಂದು ಮಾತುಕತೆಯಲ್ಲಿ ಬಗೆಹರಿಸಿ ಅದನ್ನು ಮುಂದಕ್ಕೆ ಇಂಥ ವಾದ ವಿವಾದಗಳು ಬರಲ್ಲ ಅಂತೇಳಿ ಆಶ್ವಾಸನೆ ಕೊಟ್ಟು ನಿಮ್ಮ ಮುಂದೆ ಬಂದಿದ್ವಿ. ಈಗ ನಮ್ಮ ಏನು ಡೈರೆಕ್ಟ್ರ್ ಇದ್ದಾರಲ್ಲ ಅವರು, ನಮ್ಮ ಹೀರೋಯಿನ್ ಅವರು ಇದ್ರ ಬಗ್ಗೆ ಮಾತಾಡ್ತಾರೆ. ಏನಕ್ಕೆ ಇಷ್ಟೆಲ್ಲ ವಿವಾದ ಆಯಿತು, ಇಲ್ಲಿ ಯಾಕೆ ಕಂಪ್ಲೇಂಟ್ ಮಾಡಬೇಕಾಗಿತ್ತು? ಅದಾದ ನಂತರ ನಮ್ಮ ನಿರ್ಮಾಪಕರು ಪ್ರೊಡ್ಯೂಸರ್ ಅಸೋಸಿಯೇಷನ್ಗೂ ಹೋಗಿ ನಮ್ಮ ಬನಕರ್ ಸರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವೆಲ್ಲನೂ ಇವತ್ತಿನಲ್ಲಿ ಮುಗಿಬೇಕನ್ನೋದ್ರಲ್ಲಿ ನಮ್ಮ ದೃಷ್ಟಿ ಇಟ್ಕೊಂಡು ಇಬ್ಬರನ್ನ ಕರೆಸಿ ಮಾತಾಡಿದ್ವಿ. ಅವರಿಬ್ಬರು ಒಪ್ಕೊಂಡಿದ್ದಾರೆ, ಅವರು ಸಂಜಾಯಿಸಿ ಕೊಡ್ತಾರೆ. ಈಗ
ಮಾತಾಡಿ.
ಮಾತಾಡಿ ಸರ್.
ನಮಸ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೆ, ಆಮೇಲೆ ಇಲ್ಲಿರುವಂಥ ವಾಣಿಜ್ಯ ಮಂಡಳಿ ಎಲ್ಲ ಗಣ್ಯರಿಗೆ ಅಭಿರಾಮ್ ಅಂತ ನಿರ್ದೇಶಕ ಮಾಡುವ ನಮಸ್ಕಾರಗಳು. ಇದೇನು ನನ್ನ ಕರಳೆ ಚಿತ್ರದ ಒಂದು ವಿವಾದ ಸೃಷ್ಟಿಯಾಗಿತ್ತು, ಇದು ನಾವು ಅಂದರೆ ಬೇಡವಾಗಿತ್ತು, ನನಗೂ ಕೂಡ ಅನ್ನಿಸ್ತು. ಯಾಕೆಂದರೆ ಇದೊಂದು ಸಣ್ಣದು ಅಂತ ನನ್ನ ದೃಷ್ಟಿಕೋನದಲ್ಲಿ, ಯಾಕೆಂದರೆ ನಾನು ನೋಡೋವಂಥ ದೃಷ್ಟಿಕೋನ ಸರಿ ಇದ್ದರೆ ಎಲ್ಲ ಸರಿ ಇರುತ್ತೆ ಅನ್ನೋ ಒಂದು ಮನೋಭಾವದಲ್ಲಿ ನಾನು ಅದೊಂದು ಪೋಸ್ಟರ್ನ ರೆಡಿ ಮಾಡಿದ್ದೆ. ಆಮೇಲೆ ನಾನು ತುಂಬ ಸ್ಟ್ರಾಂಗಾಗಿ ಒಂದು ಪೋಸ್ಟರ್ನಲ್ಲಿ ನನ್ನ ಸಿನಿಮಾನ ವ್ಯಕ್ತಪಡಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಈ ಥರದ್ದೊಂದು ಬೋಲ್ಡಾಗಿ ಅನಿಸುತ್ತೆ, ಆದರೆ ಅಲ್ಲಿರುವಂಥ ಉದ್ದೇಶ ಏನು ಅನ್ನೋದನ್ನು ನಾನು ಸರಿಯಾದ ದೃಷ್ಟಿಕೋನದಲ್ಲಿ ನೋಡಿದ್ರೆ ಅದರಲ್ಲಿ ಯಾವುದೇ ರೀತಿಯಾದಂಥ ಒಂದು ಕೆಟ್ಟದ್ದು ಇದನ್ನು ಕಾಣೋದಿಲ್ಲ. ಅಲ್ಲೊಂದು ಹೆಣ್ಣು ಒಂದು ಮಗುಗೆ ಜನನ ಕೊಟ್ಟಿದೆ. ಆ ಮಗು ಜನನ ಆಗಿರುವಂಥ ಮಗು ತನ್ನ ಕೈಯಲ್ಲಿ ಕರಳು ಹಿಡ್ಕೊಂಡು ಆ ಕರಳು ಸಂಬಂಧ ಏನು ಅನ್ನೋದನ್ನ ಹೇಳಕ್ ಕೊಟ್ಟಿರುವಂಥ ಒಂದು ಭಿತ್ತಿಪತ್ರ ಪೋಸ್ಟರ್ ಅದು. ಇಷ್ಟೆಲ್ಲ ವಿವಾದಕ್ಕೀಡಾಗುತ್ತೆ ಅಂತ ನನಗೆ ಖಂಡಿತ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಆಮೇಲೆ ನನ್ನ ಚಿತ್ರದ ನಾಯಕಿ ಕುಂಕುಮ್ ಮರಿಯರವರು ಅವ್ರದ್ದು ಎರಡನೇ ಲುಕ್, ಅಂದರೆ ಫಸ್ಟ್ ಲುಕ್ ಅವ್ರದ್ದು, ಎರಡನೇ ಪೋಸ್ಟರ್ ನಮ್ಮ ಸಿನಿಮಾ ಅದು. ಅದರದ್ದು ಒಂದು ನನಗೇನು ಕೇಳಿದ್ರು, ಇದನ್ನು ನನಗೆ ತೋರಿಸಿ ಸರ್, ತೋರಿಸಿ ಆ ಪೋಸ್ಟ್ನ ಅದಾದಮೇಲಿಂದ ನೀವು ರಿಲೀಸ್ ಮಾಡಿ ಅಂದಾಗ, ಡೈರೆಕ್ಟ್ರಿಗಾದಂಥ ಒಂದು ಅಭಿವ್ಯಕ್ತ ಸ್ವಾತಂತ್ರ್ಯ ಇರುತ್ತೆ. ಯಾಕೆಂದರೆ ಒಂದು ಫ್ರೀಡಮ್ಮು, ಒಂದು ಇಂಡಿಪೆಂಡೆನ್ಸಿ ಇಲ್ಲದೆ ಹೋದರೆ ನಾವೇನು ಅಂದ್ಕೊಂಡಿರ್ತೀವಿ ಅದನ್ನು ತೆರೆ ಮೇಲೆ ತರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದು ನನ್ನ ಹಿಂದಿನ ಎರಡು ಚಿತ್ರದ ಅನುಭವ. ಇದರಿಂದ ನಾನು ಕನ್ನಡ ದೇಶದೊಳ್ ಅಂತ ಮಾಡಿದ್ದೆ, ಕಲಿವೀರ ಅಂತ ಮಾಡಿದ್ದೆ. ಅಲ್ಲೂ ಅಷ್ಟೇ ಸಾಕಷ್ಟು ಆರ್ಟಿಸ್ಟ್ಗಳಾಗಲಿ, ಟೆಕ್ನಿಷಿಯನ್ಸ್ ಆಗಲಿ, ಅವರ ಪ್ರತಿಯೊಂದು ಸಲಹೆಗಳನ್ನ ತಗೊಂಡು ನಾನು ಇಲ್ಲಿವರೆಗೂ ನಾನು ಚಿತ್ರನ ಮಾಡ್ಕೊಂಬಂದಿದ್ದು. ಒಂದಷ್ಟು ಫಿಲ್ಟರ್ ಆಗ್ಬಿಡುತ್ತೆ, ಯಾಕಂದರೆ ಒಬ್ರೊಬ್ರ ದೃಷ್ಟಿಕೋನ ಒಂದೊಂದು ಥರ ಇರುತ್ತೆ. ಆಮೇಲೆ ನಾನೇನು ಅಂದ್ಕೊಂಡಿರ್ತೀನಿ ನಿರ್ದೇಶಕ ಆಗಿ, ಅದನ್ನು ನಾನು ಜನಕ್ಕೆ ನಾನು ತಲುಪ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಇದನ್ನು ನಾನೇನು ಮಾಡ್ತಾಯಿನಿ, ಸೆಕೆಂಡ್ ಲುಕ್ ಪೋಸ್ಟರ್ ಏನಿರುತ್ತೆ ನಿಮ್ಮದು, ನಾನು ಅದು ಫಸ್ಟೇ ರಿವೀಲ್ ಮಾಡೋಕ್ಕಾಗಲ್ಲ ಅನ್ನೋದನ್ನು ನಾನು ಅವ್ರಿಗೆ ಹೇಳಿದ್ದೆ. ಇವತ್ತು ನನಗೆ ವಾಣಿಜ್ಯ ಮಂಡಳಿನಲ್ಲಿ ಹಿರಿಯರೆಲ್ಲ ಕರೆದು ಅಂದರೆ ಹೇಳಿದ್ರು, ಇಲ್ಲ ಇದು ಸರಿ ಹೋಗಲ್ಲ, ಯಾಕೆಂದರೆ ಎಲ್ಲ ನೀವು ಒಂದು ಕುಟುಂಬ ಇದ್ದಂಗೆ, ಕುಟುಂಬದಲ್ಲಿ ಅಂದರೆ ಒಂದು ಮನೇಲಾಗುವಂಥ ಒಂದು ಜಗಳನ ಇದು ಬೀದಿಗೆ ತೊಗೊಂಬರಕ್ಕೆ ಹೋಗ್ಬೇಡಿ, ನಿಮ್ಮಲ್ಲೇ ಬಗೆಹರಿಸ್ಕೊಂಡ್ರೆ ಒಳ್ಳೆಯದು ಅಂತ ನನಗೆ ಆ ಬುದ್ಧಿವಾದ ಹೇಳಿದ್ರು. ಹಿರಿಯರು ಹೇಳ್ಬೇಕಾದ್ರೆ ಕೇಳಬೇಕು ಅಂತ ನನಗನ್ನಿಸ್ತು. ಸೆಕೆಂಡ್ ಲುಕ್ ಪೋಸ್ಟರ್ ಏನಿದೆ, ನಾನು ಖಂಡಿತವಾಗ್ಲೂ ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಆಗಿರಲಿ, ನಿರ್ಮಾಪಕರ ಸಂಘದ ಅಧ್ಯಕ್ಷ ಆಗಿರಲಿ, ಅವರ ಮುಂದೆ ನಾನು ತೋರಿಸಿ ಅದನ್ನು ಅದಾದಮೇಲಿಂದ ನಮ್ಮ ಹೀರೋಯಿನ್ ಚಿತ್ರದ ನಾಯಕಿಗೂ ಕೂಡ ಅವರ ಸಮ್ಮುಖದಲ್ಲೇ ತೋರಿಸಿ ಅದನ್ನು ನಾನು ಬಿಡುಗಡೆ ಮಾಡೋದಕ್ಕೆ ಒಪ್ಕೊಂಡಿದ್ದೀನಿ. Thank you.
ಇದ್ರ ಬಗ್ಗೆ ನಿರ್ಮಾಪಕರು ಏನಾದ್ರು ಮಾತಾಡ್ತಾರಾ?
ಇಲ್ಲ ನಿರ್ದೇಶಕ, ಈಗ ಪೋಸ್ಟರ್ ಅಂತ ಬಂದಾಗ ಅದು ಸೂಕ್ಷ್ಮ ವಿಚಾರ. ನೀವು ಯಾವುದೋ ಪೋಸ್ಟರ್ ಸಿನಿಮಾದ ಮಾಡ್ತೀರ ಅಂತಂದರೆ ಅದು ಸಿನಿಮಾ ಸಂಬಂಧಪಟ್ಟಿದ್ದು.
Yes sir.
ಅದು ಒಂದು ಹೆಣ್ಣಿನ ವಿಚಾರ, ನಾವೆಲ್ಲ ಇಲ್ಲಿಂದ ಬಂದು ನಮಗೆಲ್ಲ ಕ್ಲಾರಿಟಿ ಇದೆ.
ಹೌದು
ಅಂಥ ವಿಚಾರ ಪೋಸ್ಟರ್ ಮಾಡಬೇಕಾದ್ರೆ ನಿಮಗೆ ಮೊದಲೇ ಅದು ಒಂದು ಅರಿವು ಇರಬೇಕಲ್ಲ, ಇದು ಹೋದಾಗ ಒಂದು ಸಮಸ್ಯೆ ಆಗುತ್ತೆ, ಇದನ್ನು ಯಾವ ರೀತಿ ತೋರಿಸ್ಬೇಕು ಅಂತ. ಆ್ಯನಿಮೇಟೆಡ್ ಇದೆ, ಬೇರೆ ಏನೋ ಥರ ಮಾಡ್ಬೋದಿತ್ತು. ನೀವು ಡೈರೆಕ್ಟಾಗಿ ಇಟ್ಟಾಗ ಮತ್ತೆ ಅದು ಸೂಕ್ಷ್ಮ ವಿಚಾರ.
ಸರ್, ನೀವು ಕೇಳಿದ್ದಕ್ಕೆ ತುಂಬ ಅರ್ಥ ಇದೆ ಸರ್. ಖಂಡಿತ ಖಂಡಿತ ತುಂಬ ಅರ್ಥಪೂರ್ಣವಾಗಿರುವಂಥ ಕ್ವಶನ್ನು. ಏನಾಗುತ್ತೆ ಅಂದರೆ ಸರ್, ಈಗ ನಾನು ಆ ಭಾಗನ ಮರೆಮಾಚಿ ಮಾಡೋದು ದೊಡ್ಡ ವಿಚಾರ ಆಗೇ ಇರಲಿಲ್ಲ ನಮಗೆ. ಓಕೆ, ಆದರೆ ನಿಮ್ಗೆ ಎಫೆಕ್ಟಿವ್ ಆಗಿ ಅನಿಸಲ್ಲ. ಇವಾಗ ನಾನು ಏನು ಹೇಳಕ್ಕೆ ಕೊಡ್ತಾ ಇದ್ದೀನಿ, ಒಂದು ಸಿನಿಮಾ ತುಂಬ ಎಫೆಕ್ಟಿವ್ ಆಗಿ ಈ ಕಾಲಘಟ್ಟದಲ್ಲಿ ಜನಕ್ಕೆ ತಲುಪಬೇಕು. ನಿಮಗೆ ಗೊತ್ತು ಚಿತ್ರರಂಗ ಯಾವ ಥರ ಇದೆ ಏನು ಅಂತ. ನಾನೇ ಎಲ್ಲಾನು ಸಭ್ಯತೆಯಲ್ಲಿ ಎಲ್ಲ ಅದನ್ನು ಪಕ್ಕ ಏನು ಇಲ್ಲದೆ ಇರೋ ಥರ ಸಿನಿಮಾನ ಪ್ರೆಸೆಂಟ್ ಮಾಡೋಕೆ ಹೋದರೆ ಜನಕ್ಕೊಂದು ಅಲ್ಲಿ ನಾನು ಏನು ಹೇಳಕ್ಕೆ ಹೋಗ್ತಾ ಇದೀನಿ ಅನ್ನೋ ಒಂದು ಕ್ಲಾರಿಟಿನೂ ಸಿಗಲ್ಲ. ಆಮೇಲೆ ಸುಮ್ಮನೆ ಸ್ಕ್ರಾಲ್ ಮಾಡ್ಕೊಂಡು ಸ್ಕ್ರಿಪ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಸ್ಕಿಪ್ ಅಷ್ಟೇ. ಈ ಥರದ್ದೊಂದು ಕಾಲಘಟ್ಟದಲ್ಲಿ ನಾನು ತುಂಬ ಸ್ಟ್ರಾಂಗಾಗಿ ಹೇಳಬೇಕು ಅಂತ ನನಗನ್ನಿಸ್ತು. ಅದಕ್ಕೋಸ್ಕರ ನಾನು ಅದನ್ನು ಅಷ್ಟು ಬೋಲ್ಡಾಗಿಟ್ಟೆ.
ಅಲ್ಲ, ಇವಾಗ ಸೂಪರ್ ಹಿಟ್ ಆಗಿರೋ ಸಿನಿಮಾಗಳೆಲ್ಲ ಸರ್, ಇವಾಗ ಅಲ್ಲ, ಕಾಂಟ್ರವರ್ಸಿ ಮಾಡಿನೇ ಆಗಿದೆಯಾ ಅಂತ.
ಆಮೇಲೆ ನೋಡಿ ಸರ್, ದೃಷ್ಟಿಕೋನ ಅಲ್ಲ ಸರ್, ಅಲ್ಲ, ಈಗ ಏನಾಗುತ್ತೆ ಅಂದರೆ ನಾನು ನೋಡೋಂಥ ದೃಷ್ಟಿಕೋನ ಸರಿ ಇದ್ರೆ ಸರಿ ಇರುತ್ತೆ ಸರ್. ಅಲ್ಲಿ ನಾನು ಯಾವುದೋ ಸೆಕ್ಷುವಲಿ ನಾನು ಏನಾದರೂ ಎಕ್ಸ್ಪ್ಲಾಯ್ಟ್ ಮಾಡಿದ್ದೀನಾ? ಇಲ್ಲ ಅಲ್ವಾ?
ಮಾಡಿಲ್ಲ ಸರ್, ಬಟ್ ಅದು ಸೂಕ್ಷ್ಮ ವಿಚಾರ ಅದು. ನೀವು ಹೆಂಗೆ ತೋರಿಸ್ತೀರಾ? ನಿಮ್ಮ ದೃಷ್ಟಿನ ನೀವು ಮಾಡಿರ್ಬೋದು. ಸಿನಿಮಾ ನಾವು ನೋಡ್ತೀವಿ, ಆಡಿಯನ್ಸ್ ನೋಡ್ತಾರೆ, ನಮ್ಗೆ ಇಷ್ಟ ಆಗೋ ಥರ ಮಾಡಬೇಕಲ್ಲ ನೀವು.
ಹೌದು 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 ಸರ್. ಅದಕ್ಕೇನೆ ನಾನು ಈಗ ನೋಡಿ ಸರ್, ಆಡಿಯನ್ಸು ಕೂಡ ಎಲ್ಲ ಒಂದೇ ಥರ ಇರಲ್ಲ ಸರ್.
ಮತ್ತೆ ಇಲ್ಲಿ
ಈಗ ಏನಾಗುತ್ತೆ ಅಂದರೆ ಒಂದು ಹೋಟ್ಲಿಗೆ ಹೋಗ್ತೀವಿ, ಒಂದು ಹೋಟ್ಲಿಗೆ ಹೋದಾಗ ನನಗೆ ಇಡ್ಲಿ ವಡೆ ಇಷ್ಟ, ನಿಮಗೆ ಪೂರಿ ಇಷ್ಟ. ನಾನು ಇಡ್ಲಿ ವಡೆ ತಿಂತೀನಿ, ನೀವು ಪೂರಿ ತಿಂತೀರ. ಹಂಗಾರೆ ಪೂರಿ ಸರಿ ಇಲ್ಲ ಅಂತ ನಾನು ಹೇಳಿದ್ರೆ ನಾನು ಮುಟ್ಟಾಳ. ಆ ಪೋಸ್ಟನ್ನ ಅದರಲ್ಲಿರೋ ವಿಷಯನ ತುಂಬ ಮೆಚ್ಕೊಂಡು ತುಂಬ ಹೊಗಳಿಕೆಗಳು ಮತ್ತು ಸಿನಿಮಾಗೆ ಸಪೋರ್ಟ್ ಮಾಡಿರೋಂಥ ಎಷ್ಟು ಜನ ಬೇಕು ನಿಮಗೆ? ಹಾಗಾದ್ರೆ ಅವ್ರನ್ನ ನಾನು ಕಳ್ಕೊತಿದ್ನಲ್ಲ ಅಲ್ವಾ ಸರ್? ನಾನು ಒಂದೇ ದೃಷ್ಟಿಕೋನದಲ್ಲಿ ನೋಡೋಕ್ಕೆ ಹೋದರೆ ಹಂಗಾಗುತ್ತೆ. ಸರಿ, ನಾನಾ ರೀತಿ ನಾನಾ ಅರ್ಥಗಳಿರುತ್ತೆ. ಈಗ ನಾನು ಮಾತಾಡ್ತಾ ಇರೋ ಮಾತಿಗೂ ನಾನಾ ಅರ್ಥಗಳಿರುತ್ತೆ. ಒಂದೇ ಅರ್ಥದಲ್ಲಿ ನೀವು ಸರಿಯಾಗಿ ಹೇಳ್ತಿಲ್ಲ ಅನ್ನೋದನ್ನ ನಿಮ್ಮ ತಲೆಗೆ ನೀವು ತಗೋಬಿಟ್ರೆ ಯಾವುದೇ ಕಾರಣಕ್ಕೂ ಅದು ಸರಿಯಾಗಿ ನಾನು ಹೇಳೋ ಥರ ನಿಮ್ಗೆ ಅನ್ಸೋದೇ ಇಲ್ಲ ಸರ್. ಈ ಥರ ಇದು ವಿವಾದ ಆಗಿರೋದು ಸರ್.
ಇವಾಗ ಈ ಸೆಕೆಂಡ್ ಪೋಸ್ಟರ್ ಬಿಡ್ತಿದ್ದೀರಲ್ಲ, ಅದು ಇದಕ್ಕಿಂತ ಬೋಲ್ಡ್ ಆಗಿರುತ್ತಾ?
Yes sir. ಇದಕ್ಕಿಂತ ಬೋಲ್ಡ್ ಅಂತಲ್ಲ ಸರ್, ವಿಚಾರ ಏನು ಅಂದರೆ, ಹೌದು ಸರ್.
ಬೋಲ್ಡ್ ಆಯ್ತು, ನೀವೇನೋ ಕಂಟೆಂಟ್ ಹೇಳಕ್ ಹೊರಟಿದ್ದೀರಾ, ಅದು ಇದಕ್ಕಿನ್ನ ಪ್ರಭಾವಶಾಲಿಯಾಗಿ ಬೀರುತ್ತಾ? ಇದು ಯಾವ ಮಟ್ಟಕ್ಕಿದೆಯಾ ನಿಮ್ಮ ರೀತಿಯಲ್ಲಿ ಯೋಚನೆ ಮಾಡೋದಾದ್ರೆ?
ಸರ್ ಅಂದರೆ ನಾನೆಲ್ಲೂ ವಲ್ಗರಾಗಿ ಪ್ರೆಸೆಂಟ್ ಮಾಡಲ್ಲ ಸರ್, ಬಟ್ ಬೋಲ್ಡ್ ಆಗಿರುತ್ತೆ.
ವಲ್ಗಾರ್ ಬೇಡ ಸರ್, ನೀವು ಒಂದು ಕಂಟೆಂಟ್ ಹೇಳಕ್ ಹೊರಟಿದ್ದೀರ, ಅದ್ಭುತವಾದ ಕಂಟೆಂಟು.
ಎಸ್ ಸರ್, ಹೌದು.
ಆ ಕಂಟೆಂಟ್ ಇವಾಗ ಪೋಸ್ಟರ್ ಬಿಟ್ಟಿದ್ದೀರಲ್ಲ, ಅದು ಇದಕ್ಕಿಂತ ಒಂದು ಏನು ಇಂಪ್ಯಾಕ್ಟ್ ಆಗುವಂಥ ಪೋಸ್ಟರ್ ಆಗುತ್ತಾ ಇದಕ್ಕಿಂತ?
ಎಸ್ ಸರ್, ಹೌದು, ಖಂಡಿತ ಖಂಡಿತ ತುಂಬ
ಅದು ನೀವು ವಲ್ಗರು ಅಥವಾ ಸೂಕ್ಷ್ಮತೆ ಅಂತ ಕರೆಯಲ್ಲ.
ಇಲ್ಲ ಸರ್, ಯಾವುದೇ ಕಾರಣಕ್ಕೂ ವಲ್ಗ್ಯಾರಿಟಿ ಇರಲ್ಲ ಸರ್. ಇದನ್ನು ನಾನು ಪ್ರಾಮಿಸ್ ಮಾಡ್ತೀನಿ, ಅಶ್ಯೂರ್ ಮಾಡ್ತೀನಿ. ಮತ್ತು ದೊಡ್ಡವ್ರ ಮುಂದೆ ಒಪ್ಕೊಂಡಿದ್ದೀನಲ್ಲ, ಈಗ ತಮ್ಮ ಮುಂದೆ ಮಾತಾಡ್ತಾ ಇದ್ದೀನಲ್ಲ.
ಸರ್, ವಲ್ಗರಿಟಿ ಇದ್ದರೆ ನಾವೇನೇ ಅದನ್ನು ಇದು ಮಾಡ್ತೀವಿ, ಕೊಡೋಲ್ಲ, ಪರ್ಮಿಷನ್ ಕೊಡೋದಿಲ್ಲ.
ಪರ್ಮಿಷನ್ ಕೊಡಲ್ಲ ಇಲ್ಲಿ.
ನಾವು ಪರ್ಮಿಷನ್ ಕೊಡದೇನೆ ಅವ್ರು ಹೇಗೆ ಸೋಷಿಯಲ್ ಮೀಡ್ಯಾದಲ್ಲಿ ಬಿಡೋಕ್ಕಾಗುತ್ತೆ?
ಇದು ಒಂದು ಗೊತ್ತಿಲ್ಲದೆ ಆಗಿರ್ತಕ್ಕಂಥ ಒಂದು ಅಚಾತುರ್ಯ.
ಮೊದಲಿಂದ ನಡ್ಕೊಂಡು ಬರ್ತಾರೆ.
ಅದನ್ನು ಮಾತುಕತೆ ಮೂಲಕ
ಅಲ್ಲ, ಅವ್ರು ಇವರೇ ಕೂತ್ಕೊಂಡು ಬಗೆಹರಿಸ್ಕೋಬೋದಾಗಿತ್ತಲ್ಲ, ಚೇಂಬರ್ವರೆಗೂ ಬರೋಂಥ ಅಲ್ಲಿವರೆಗೂ ಬಿಟ್ಕೊಂಡಿದ್ದೆ ಏನಕ್ಕೆ ಅನ್ನೋದು.
ಅದು ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್.
ಸಣ್ಣ ಮಿಸ್ಸ್ಟ್ಯಾಂಡಿಂಗು.
ಸಣ್ಣದು ಒಂದೊಂದು ಇರ್ತದೆ. ಮೇಡಮ್ ಪಾಪ ಅವ್ರಿಗೆ ಹರ್ಟ್ ಆಯಿತು, ಬಂದರು ಅಷ್ಟೇ. ಅದನ್ನು ಕರೆಸಿ ಕೂತ್ಕೊಂಡು ನೋಡಿ, ಮಾತೃ ಸಂಸ್ಥೆ ಆಗಲಿ ನಮ್ಮ ನಿರ್ಮಾಪಕರ ಸಂಘಕ್ಕಾಗಲಿ ಬಂದಾಗ ಅದನ್ನು ಕೂತ್ಕೊಂಡು ಕರೆದು ಹೇಳಿದಾಗ, ಇಲ್ಲ ಇನ್ನು ಮುಂದಕ್ಕೆ ನಾನು ಅಂಥದ್ದು ಇದನ್ನು ಮಾಡಲ್ಲ. ಅಕಸ್ಮಾತ್ ನನ್ನ ಈಗ ಹೇಳಿದ್ರಲ್ಲ ಅವರು, ನನ್ನ ಕಾನ್ಸೆಪ್ಟ್ನಲ್ಲಿರ್ತಕ್ಕಂಥ ವ್ಯವಸ್ಥೆನಲ್ಲಿ ನಾನು ಮಾಡ್ಕೊಂಡು ಹೋಗಿದ್ದೀನಿ, ಅದು ನಿಮಗೆಲ್ಲೋ ಹರ್ಟ್ ಆಗಿದೆ ಅನ್ನೋದಾಯಿತು ಅಂದರೆ ನಾನು ಇನ್ನು ಮುಂದಕ್ಕೆ ಅದನ್ನು ಮಾಡಲ್ಲ. ಆಮೇಲೆ ಅದನ್ನು ಕ್ಯಾನ್ಸಲ್ ಮಾಡಿ ನೆಕ್ಸ್ಟ್ ಮಾಡುವಾಗ ನಾನು ನಿಮ್ಮ ವಾಣಿಜ್ಯ ಮಂಡಳಿಗಾಗಲಿ ನಿರ್ಮಾಪಕರ ಸಂಘಕ್ಕಾಗಲಿ ಮೇಡಮ್ಗಾಗಲಿ ತೋರಿಸ್ಬಿಟ್ಟೆ ನಾನು ಹ್ಯಾಂಡಲ್ ಮಾಡ್ತೀನಿ.
ಮೇಡಮ್ಗೆ ಒಪ್ಕೊಂಡಿದ ಮೇಲೇ ನಾವು ಇಲ್ಲಿ ಬಂದಿದ್ದು. ಅವರು ಒಪ್ಕೊಂಡಿದ್ದು.
ಅದಲ್ಲೆಲ್ಲ ಈಗ ಒಳಗಡೆ ಎಲ್ಲ ಮಾತುಕತೆ ಮುಗಿದಿದೆ, ಮೇಡಮ್ ಮಾತಾಡ್ತಾರೆ.
ಆಮೇಲೆ ಏನು ಸರ್, ಇವಾಗ ಒಂದು ಸಿನಿಮಾ ಮಾಡೋಕ್ಕಂತ ಹೊರಟಾಗ ನೀವು ಅಗ್ರಿಮೆಂಟ್ ಆಗಿರುತ್ತೆ,
ಕ್ವಶನ್ಸ್ ಅವ್ರು ಕೇಳಿ.
ಹೌದು
ನಾವು ಈ ಥರ ಬಳಸ್ಕೋತೀವಿ, ಈ ಥರ ಪೋಸ್ಟರ್ ಇರುತ್ತೆ ಅಂತ. ನೀವೆಲ್ಲ ಇನ್ಫಾರ್ಮ್ ಮಾಡಿಲ್ಲ ಅವ್ರಿಗೆ ಅಕಸ್ಮಾತ್ ಅದು?
ಏ ಆಫ್ ಮಾಡಬೇಡ ಮಗ.
ಕತೆ, ನಾನೇನು ಕತೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಅದನ್ನು ಯಾವ ಥರ ನಾನು ಅದನ್ನು ಪ್ರೆಸೆಂಟ್ ಮಾಡ್ತೀನಿ ಅನ್ನೋದು ಅವ್ರಿಗೆ ಕ್ಲಾರಿಟಿ ನಾನು ಮುಂಚೆನೇ ಕೊಟ್ಟಿದ್ದೆ. ಬಟ್ ಪೋಸ್ಟ್ ಕ್ಲಾರಿಟಿ ನಾನು ಕೊಟ್ಟಿರಲಿಲ್ಲ. ಟು ಬಿ ಫ್ರ್ಯಾಂಕ್, ಪೋಸ್ಟ್ ಈ ಥರ ಇರುತ್ತೆ. ಫಸ್ಟ್ ಲುಕ್ ನಾನು ಯಾರಿಗೂ ಹೇಳಿರಲಿಲ್ಲ. ಏನಕ್ಕೆ ಅಂದರೆ ನಾನು ನಿಮ್ಗೆ ಹೇಳಿದೆ, ನಂಗೆ ಆಲ್ರೆಡಿ ಆಗಿರೋ ಎಕ್ಸ್ಪೀರಿಯನ್ಸ್ ಕಲಿವೀರ ಮತ್ತು ಕನ್ನಡ ದೇಶದೋಳು ಅಂತ ಎರಡು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ. ಇನ್ನು ಒಂದಷ್ಟು ಜನ ನಿಮ್ಮಲ್ಲೂ ನನ್ನ ಪ್ರಯತ್ನಗಳನ್ನ ಇಂಚಿಂಚು ನೋಡ್ಕೊಂಬಂದಿರೋ ತುಂಬ ಜನ ಇಲ್ಲಿದ್ದಾರೆ ಆಲ್ರೆಡಿ. ಅವ್ರಿಗೆ ಗೊತ್ತು ಎಷ್ಟು ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡಿದ್ದೀನಿ. ಮುಟ್ಟೋದೇ ಇಲ್ಲ ಸರ್. ಏನಾಗುತ್ತೆ ಅಂದರೆ ಒಂದಷ್ಟು ಫಿಲ್ಟರ್ ಆಗೋಗುತ್ತೆ ನಾವೇನು ಅನ್ಕೊಂತೀವಿ ಅದು. ನನಗಿಲ್ಲಿ ಯಾವುದೇ ಕಾರಣಕ್ಕೂ ನಾನೇನು ಅನ್ಕೊಂಡಿದ್ದೀನಿ ಅದು ಜನರ ಮುಂದೆ ಇಡಬೇಕು ಅನ್ನೋ ಒಂದು ಹಠಾಚಲ ಇತ್ತು. ಅದಕ್ಕೋಸ್ಕರ ನಾನು ಯಾರ ಮಾತು ಕೇಳಲಿಲ್ಲ, ತಗೊಂಬಂದು ನನಗೆ ಹಿಂಗೆ ಅನ್ನಿಸ್ತು ಇದು ಸರಿ ಅಂತ. ಮತ್ತು ನಾನು ನನ್ನ ಟೀಮ್ ಜೊತೆಲಿ ಒಂದಷ್ಟು ನನಗೆ ಯಾರು ಸಪೋರ್ಟಿವ್ ಆಗಿದ್ದಾರೆ ಅವ್ರ ಜೊತೆ ನಾನು ಡಿಸ್ಕಸ್ ಮಾಡಿದೆ. ಮತ್ತು ಸಾರ್ವಜನಿಕವಾಗೂ ನಾನೊಂದು ಹತ್ತಾರು ಜನಕ್ಕೆ ಕೇಳಿದೆ, ನನ್ನ ಸುತ್ತಮುತ್ತ ಇರುವಂಥ ಸ್ನೇಹಿತರಾಗಿರ್ಬೋದು ಮತ್ತು ಹೊರಗಡೆ ಅವರಾಗಿರ್ಬೋದು, ಈ ಥರ ನಾನು ಮಾಡ್ತಾ ಇದ್ದೀನಿ, ಇದು ಸರಿ ಆಯಿತು, ಇದು ಸರಿ ಇದೆ, ಇದು ನಾನು ಯಾವಾಗಲೂ ಹೇಳಿದೆ ನೋಡೋ ದೃಷ್ಟಿಕೋನ ಅಷ್ಟೇ. ಇಲ್ಲ ನಾನು ಸೆಕ್ಷುವಲಿ ಏನಾದ್ರು ಎಕ್ಸ್ಪ್ಲಾಯ್ಟ್ ಮಾಡೋಂಗಿದ್ರೆ ಅದು ವಲ್ಗರ್ ಆಗ್ತಿತ್ತು, ತಪ್ಪಾಗ್ತಿತ್ತು, ಅದನ್ನ ಯಾಕೆ ನಾನು ಆ ಥರ ನೋಡಬೇಕು ಅಂತ ನನಗೂ ಸುಮಾರು ಜನ ಹೇಳಿದ್ರು. ಅದ್ರ ಪ್ರಕಾರ ಇದನ್ನು ನಾನು ಮಾಡಿದ್ದೀನಿ ಸರ್.
ಸರ್, ಕ್ರಿಯೇಟಿವಿಟಿ
ಇಲ್ಲಿ ಬಂದಿದ್ದಕ್ಕೆ and thank you so much sir, ನಮ್ಮ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ದಕ್ಕೆ. ನಾ ಒಪ್ಕೋತೀನಿ, ಇದು ನಾನು ಫಿಲ್ಮ್ ಚೇಂಬರ್ವರೆಗೂ ಬಂದು ತಪ್ಪು ಮಾಡಿದೆ ಅಂತ ನನಗೂ ಅನಿಸ್ತು. ಬಟ್ ನಾನು ಫಸ್ಟ್ ಟೈಮ್ ಕೇಳಿದಾಗ ಅವ್ರು ಉತ್ತರ ಕೊಡ್ತಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಬಟ್ ಈಗ ಒಪ್ಕೊಂಡಿದ್ದಾರೆ ಅವರು. Thank you sir. ನಾನು ನಿಮಗೆ ನಾನು ಪರ್ಮಿಷನ್ ತೊಗೊಳ್ಳಿ ಅಂತಿಲ್ಲ, ನಾನು ಒಂದು ಈ ಮೂವಿಲಿ ಒಂದು ಪಾರ್ಟ್ ಆಗಿರೋದ್ರಿಂದ ನನಗೊಂಚೂರಾದರೂ ನನಗೆ ನಾವೇನು ಮಾಡ್ತಿದ್ದೀವಿ ಅನ್ನೋದು ನನಗೂ ಗೊತ್ತಾಗಬೇಕು ಅನ್ನೋದೊಂದೇ ನನ್ನ ಪಾಯಿಂಟ್ ಇರೋದು sir. Thank you so much sir, ನೀವು ಒಪ್ಕೊಂಡಿದ್ದೀರಾ. ಈಗ ಮುಂದೆ ಎಲ್ಲ ಅವ್ರು ಹೇಳಿದ್ದಾರೆ. Thank you.
ಎಲ್ಲ ಕ್ಲಿಯರ್ ಅಲ್ಲ, ಏನು ಡೌಟ್ ಇಲ್ಲ ನಿಮ್ಮದು?
ಇಲ್ಲ ಸರ್, ಅವ್ರು ಏನೇ ಮಾಡಿದ್ರು ನಾ ಜೊತೆಗೆ ನಿಂತ್ಕೋತೀನಿ.
ಎಲ್ಲ ಕ್ಲಿಯರ್.
ಬಟ್ ನಾವು ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದು ನನಗೆ ಗೊತ್ತಾಗಬೇಕಿತ್ತು.
ಹ್ಞೂ.
ಸೊ ಈಗ ಒಪ್ಕೊಂಡಿದ್ದಾರೆ, that's fine.
ಇಲ್ಲ, ಹೇಳೋಣ ಹೇಳೋಣ ಹೇಳೋಣ.
ಇಲ್ಲ ಇಲ್ಲ.
ನೀವು ಕೇಳಿ ಸರ್.
ಇಲ್ಲ, ಅದೇ ಅವ್ರ ಕ್ರಿಯೇಟಿವಿಟಿ ನೀವು ಸಪೋರ್ಟ್ ಇರಬೇಕಾಗುತ್ತೆ. ಇವ್ರು ಏನೋ ಹೊರಟಾಗ, ಅವ್ರೇನೋ ಮಾಡಕ್ಕೆ ಹೊರಟಾಗ ಅವ್ರು ಹೇಳ್ದಂಗೆ ಜನಕ್ಕೆ ಮುಟ್ಬೇಕು ಅಂದ್ರೆ ಇವತ್ತಿನ ತುಂಬ ಕಷ್ಟ ಇದೆ ಸಿನಿಮಾ ರೀಚ್ ಆಗೋದು. ಅವ್ರೇನೋ ಕ್ರಿಯೇಟಿವಿಟಿ ಹೊರಟಿದ್ದಾರೆ, ಆ ಥರ ಇದ್ದಾಗ ನೀವು ಸಪೋರ್ಟ್ ಮಾಡಿ ಅನ್ನೋದು ಅಷ್ಟೇ. ಅದು ಇನ್ ಕೇಸ್ ಆ ಪೋಸ್ಟರ್ ಇರೋದು ನೀವಲ್ಲ, ಒಂದು ವೇಳೆ ನೀವೇ ಇದ್ದಿದ್ರು ಕೂಡ ಕಂಟೆಂಟ್ ಆ ಥರ ಯೋಚನೆ ಮಾಡಿದಾಗ ಸಿನಿಮಾ ಗೆಲ್ಲಬೇಕು ಅನ್ನೋದಾಗುತ್ತಲ್ಲ ಅಲ್ಟಿಮೇಟ್ಲಾಗಿ. ಆ ಥರ ವಿಚಾರ ಬಂದಾಗ ಏನು ಯೋಚನೆ ಮಾಡ್ತೀರಾ ನೀವು?
ಸರ್, ನಾನು ಫಸ್ಟ್ ಟೈಮ್ ಪೋಸ್ಟರ್ ನೋಡಿದಾಗ, ಆರ್ಟಿಸ್ಟಾಗಿ ನೋಡಿದಾಗ ನಾನು, ಸರ್ ತುಂಬ ಚೆನ್ನಾಗಿದೆ ಇದು, ಒಂದು ತುಂಬ ಮೀನಿಂಗ್ ಇದೆ ಈ ಪೋಸ್ಟರ್ಗೆ ಅಂತ ಹೇಳಿದೆ. ಬಟ್ ಈಗ ಎಲ್ಲ ಸಿನಿಮಾ ನೋಡೋರು ಎಲ್ಲರೂ ಆರ್ಟಿಸ್ಟ್ ಆಗಿದ್ದಾರೆ ಅಂತ ನಾವು ಹೇಗೆ ಅನ್ಕೋತೀವಿ ಸರ್? ಕೆಟ್ಟದಾಗಿ ನೋಡೋರು ಕೆಟ್ಟದಾಗೇ ನೋಡಬೇಕು ಅಂದ್ಕೊಂಡು ಫಿಕ್ಸ್ ಆಗಿ ಹೋಗಿರೋರು ಹಾಗೆ ನೋಡ್ತಾರೆ. ನಾನು ಎಷ್ಟು ಜನರು ಬಾಯಿ ಮುಚ್ಚಿಸ್ಬೋದು?
ಈಗ ಆ ಪೋಸ್ಟರಿಂದ ನಿಮ್ಗೇನು ಎಫೆಕ್ಟ್ ಆಯಿತು?
ನನಗೆ ತುಂಬ ಕಮೆಂಟ್ಸ್ ಬಂತು, ನೀವೇ ಅಲ್ವಾ ಅದು, ಅಷ್ಟು ಬರ್ಗೆಟ್ ಹೋಗಿದ್ಯಾ ನೀನು, ಇಂಥ ಸಿನಿಮಾ ಯಾಕೆ ಮಾಡ್ತಿದ್ಯಾ? ನಾನು ಎಷ್ಟು ಜನಕ್ಕೆ ಹೇಳಿ ಸಿನಿಮಾ ಎಷ್ಟು ಚೆನ್ನಾಗಿ ಬರ್ತಿದೆ ಅನ್ನೋದು ನಮ್ಮ ಪೂರ್ತಿ ಜನರಿಗೆ ಗೊತ್ತಿದೆ. ನಾನು ಅದ್ರ ಬಗ್ಗೆ ಯಾವುದೂ ಪ್ರಾಬ್ಲಮ್ ಇಲ್ಲ, ನನ್ನ ಸಿನಿಮಾ ನೆಕ್ಸ್ಟ್ ಲೆವೆಲ್ ಬರ್ತಿದೆ, ಅದು ನನಗೆ ಗೊತ್ತು. ಬಟ್ ಈ ಥರ ಪೋಸ್ಟರ್ ಬಂದಾಗ ಅದ್ರ ಜೊತೆ ಅವ್ರು ಕ್ಲಾರಿಟಿ ಕೊಡಬೇಕಿತ್ತು. ಈಗ ನಾನು ಈ ಪೋಸ್ಟರ್ ರಿಲೀಸ್ ಮಾಡ್ತಿದ್ದೀನಿ ಅಂದರೆ ಇದಕ್ಕೆ ಯಾಕೆ ಇದೇ ಥರ ಮಾಡ್ತಿದ್ದೀನಿ ಅನ್ನೋದು ಅದ್ರ ಹಿಂದೆ ಒಂದು ಕ್ಲಾರಿಟಿ ಕೊಡ್ತಿದ್ರೆ ಮೇ ಬಿ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ, ನಾವು ಇಲ್ಲಿ ಬರ್ತಾನೂ ಇರಲಿಲ್ಲ ಅನ್ಕೋತೀನಿ.
ಇವಾಗೆಲ್ಲ ಕ್ಲಿಯರ್ ಆಗಿದೆ ಮೇಡಮ್?
ಮೇ ಬಿ ಅವ್ರು ತೋರಿಸ್ತಾರೆ.
ಎಸ್,
ಮೇ ಬಿ ಎಲ್ಲ ಕ್ಲಿಯರ್ ಆಗಿದೆ.
ಎಲ್ಲ ಮಾತಾಡಿದ್ದಾರೆ.
ನಿರ್ದೇಶಕರ ಬಗ್ಗೆ ಒಂದು ಎರಡು ವಿಚಾರಗಳನ್ನ ಹೇಳಲೇಬೇಕು. ಅವ್ರದ್ದು ಕಲಿವೀರ ಮತ್ತು ಕನ್ನಡ ದೇಶದೋಳ್ ಮಾಡೋ ಸಂದರ್ಭದಲ್ಲೂ ಕೂಡ ಒಂದು ಸಣ್ಣ ಕಾಂಟ್ರವರ್ಸಿ ಆಗಿತ್ತು. ನಾನು ಇವಾಗ ಅವಾಗಿಲ್ಲಿ ನಾನಿಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೆ. ಅವರು ಕೊಟ್ಟಂಥ ಕ್ಲಾರಿಟಿ ಮತ್ತು ಅವರ ವಿರುದ್ಧ ಯಾರು ದೂರು ಕೊಟ್ಟಿದ್ದರು ಅವ್ರು ಮಾತಾಡಿದಂಥ ಕ್ಲಾರಿಟಿ ಯಾವ ಮಟ್ಟಕ್ಕೆ ಅದು ಸರಿ ಹೋಯಿತು ಅಂದರೆ, ನಾನು ಕೊಟ್ಟಿದ್ದು ತಪ್ಪು ಅನ್ನೋದು, ನಾನು ಕಂಪ್ಲೇಂಟ್ ಕೊಟ್ಟಿದ್ದು ತಪ್ಪು ಅನ್ನೋದು ಅವ್ರ ಕಡೆಯಿಂದನೂ ಕೂಡ ಬಂತು. ಎಲ್ಲೋ ಒಂದು ಕಡೆ ನಾನು ಸ್ವಲ್ಪ ಇಂಡಿಪೆಂಡೆಂಟಾಗಿ ನನ್ನ ಯೋಚನಾ ಲಹರಿಗಳನ್ನು ಈ ಮೂಲಕ ತಿಳಿಸೋದಕ್ಕೋಸ್ಕರ ಪ್ರಯತ್ನ ಪಟ್ಟೆ ಅಂತಕ್ಕಂಥದ್ದು ಇವರೇನು ಅದನ್ನು ಎಕ್ಸ್ಪ್ಲನೇಷನ್ಸ್ ಕೊಟ್ಟರು ರವಿರಾಮು, ಅದು ಕೂಡ ಪರ್ಫೆಕ್ಟಾಗಿತ್ತು. ಸೊ ಈಗ ಫೈನಲಾಗಿ ಏನಾಯಿತು ಅಂದರೆ, ನಮ್ಮ ನಿರ್ಮಾಪಕರ ಸಂಘಕ್ಕೂ ಕೂಡ ಇದರಿಂದ ಕಂಪ್ಲೇಂಟ್ ಬಂದಿತ್ತು. ಸೊ ಈಗ ಕೂತ್ಕೊಂಡು ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಮತ್ತು ಎಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ಇದನ್ನು ಒಂದು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅಂದರೆ ಒಬ್ಬ ನಿರ್ದೇಶಕನ ಅಭಿವ್ಯಕ್ತಿ ಸ್ವತಂತ್ರ ಅಥವಾ ಆತನ ಒಂದು ಯೋಚನಾ ಲಹರಿಗೆ ಧಕ್ಕೆ ಆಗತಕ್ಕಂಥದ್ದು ಏನೇ ಇದ್ರೂ ಕೂಡ ಅದು ಅವರವರ ವೈಯಕ್ತಿಕವಾಗಿ ಸಂಬಂಧಪಟ್ಟಂಥದ್ದಾಗಿರ್ತದೆ. ಆದರೆ ಈಗ ಮೇಡಮ್ ಒಂದು ಮಾತು ಹೇಳಿದ್ರು, ನಾನು ನನ್ನನ್ನು ಕೇಳೇ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ನನ್ನನ್ನು ಮುಂದಿನ ದಿನಗಳಲ್ಲಿ ಕೇಳೇ ಮಾಡಿ ಅಂತ ಹೇಳ್ತಾ ಇಲ್ಲ. ಆದರೂ ನಿರ್ದೇಶಕರು ಏನಂತ ಹೇಳಿದ್ರು, ಇಲ್ಲ ನಿರ್ಮಾಪಕರ ಸಂಘಕ್ಕೆ, ವಾಣಿಜ್ಯ ಮಂಡಳಿಗೆ, ನಿರ್ಮಾಪಕರ ಸಂಘಕ್ಕೆ ನನ್ನ ಎಲ್ಲ ಕಲಾವಿದರಿಗೂ ಈಗ ನಾಳೆ ಇನ್ನೊಂದೇನೋ ಒಂದು ಮಾಡಿ ಇನ್ನೊಂದು ಕಲಾವಿದರು ಬಂದು ಇನ್ನೊಂದು ರೀತಿ ಸಮಸ್ಯೆಗಳಾಗಬಾರ್ದು, ನನಗೆ ಸಂಬಂಧಪಟ್ಟಂಥವ್ರು ಮತ್ತು ಆ ಥರದ್ದು ಏನಾನ ಉದ್ಭವ ಆಗುವಂಥ ವಾತಾವರಣ ಸೃಷ್ಟಿಯಾದರೆ ನಾನು ಅದನ್ನೂ ಕೂಡ ನಮ್ಮ ಎಲ್ಲ ಕಲಾವಿದರಿಗೂ ತೋರಿಸ್ಬಿಟ್ಟೆ ಮಾಡ್ತೀನಿ ಅಂತೇಳಿ ಪ್ರೊಡ್ಯೂಸರು ಡೈರೆಕ್ಟ್ರು ಇಬ್ಬರು ಕೂಡ ಹೇಳಿದ್ದಾರೆ. ಸೊ ಇದು ಒಂದು ಸುಖಾಂತ್ಯವಾಗಿದೆ. ಮೊದಲು ಇಂಥವೆಲ್ಲ ತುಂಬ ನಡೆದು ಸರ್, ಆವಾಗ ಮಾಧ್ಯಮ ನಿಮ್ದೆಲ್ಲ ಇಷ್ಟು ಸ್ಟ್ರಾಂಗಾಗಿ ಇರಲಿಲ್ಲ. ನಮ್ಮ ಅಧ್ಯಕ್ಷರಿಗೆ ತುಂಬ ಚೆನ್ನಾಗಿ ಗೊತ್ತಿಲ್ಲ, ಅದೇ ಮಾತಾಡ್ತಾ ಇದ್ವಿ. ಭಾಳ ದೊಡ್ಡ ದೊಡ್ಡ ವಿಚಾರಗಳಾಗಿದ್ದಾವೆ, ಬಟ್ ವ್ಯವಸ್ಥಿತವಾಗಿ ಅದು ನಡಿಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇವತ್ತಿನ ಒಂದು ಈ ಒಂದು ಸಮಸ್ಯೆ ಮುಂದಿನ ದಿನಗಳಲ್ಲಿ ಎಲ್ಲ ನಿರ್ದೇಶಕರಿಗೂ ಎಲ್ಲ ಚಿತ್ರರಂಗದ ಪ್ರತಿಯೊಬ್ಬರಿಗೂ ಕೂಡ ಇದು ಒಂದು ದಾರಿದೀಪವಾಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅದೇ ನಾನು ಡೈರೆಕ್ಟ್ರದು ಪರ್ಮಿಷನ್ ತಗೊಳ್ಳದೇನೆ ನಾನು ಇದನ್ನು ಇವಾಗ ನಾನು ಅಧ್ಯಕ್ಷರು ಇಬ್ಬರು ಸೇರಿಕೊಂಡು ಹರಿದಾಕ್ತಾ ಇದ್ವಿ. ತಗೊಳ್ಳಿ ತಗೊಳ್ಳಿ. ಇಲ್ಲ ಇಲ್ಲ ಇಲ್ಲ, ಇದು ಮುಂದಿನ ದಿನಗಳಲ್ಲಿ ಇಂಥವು ಇರಬಾರ್ದು ಅನ್ನೋ ಒಂದು ಕಾರಣಕ್ಕೆ. ಅದೇ ಡೈರೆಕ್ಟ್ರೆ, ಯಾವುದೇ ಕಾರಣಕ್ಕೂ ಬೇಸರ ಮಾಡ್ಕೋಬೇಡಿ, ನಿಮ್ಮ ಕ್ರಿಯೇಟಿವಿಟಿಗೆ ನಾವು ತೊಂದರೆ ಕೊಟ್ಟಿದ್ದೀವಿ ಅಂತ.
ಸರ್. ಆಮೇಲೆ ನೀವು ಒಂದು ಕೇಳಿದ್ರಿ ಮೇಡಮ್ಗೆ, ನೀವೆಲ್ಲ ಬೇರೆ ಏನಂತೀರಿ ಸರ್. ಯಾವುದೇ ಹೆಣ್ಣಾದರೂ ನಾವು ಪರ್ಮಿಷನ್ ಕೊಡಲ್ಲ ಸರ್. ಹೆಣ್ಣು ಹೆಣ್ಣೇ, ಹೀರೋಯಿನ್ ಆದ ತಕ್ಷಣ ಹೆಣ್ಣಂತಲ್ಲ, ಬೇರೆಯವರು ಹೆಣ್ಣೇ. ಹೆಣ್ಮಕ್ಳಿಗೆ ಯಾವುದೇ ರೀತಿ ಎಕ್ಸ್ಪೋಸ್ ಆಗಲಿ ಅಸಹ್ಯವಾಗಿ ಆಗಲಿ ತೋರಿಸೋದನ್ನು ನಾವು ಸಹಿಸೋದೇ ಇಲ್ಲ.
ಸಹಿಸಲ್ಲ
ಅದು ನಿಮ್ಮ ಗಮನಕ್ಕಿರಲಿ.
ಸಹಿಸಲ್ಲ. ಅಲ್ಲೇ ಇವೆಲ್ಲ ಈ PKL ಏನಾಗಿತ್ತು ಅಂತ ತಮಗೆ ಗೊತ್ತಿರಬೇಕು ಅಲ್ವರಾ?
ಸರ್, ನಮ್ಮದು ಸ್ಯಾಂಡಲ್ವುಡ್ ಅಲ್ಲ ಸರ್, ಕಾಲಿವುಡ್ ಲೆವೆಲ್ ನಾವು ಇಳಿಯೋದು ಬೇಡ. ನಾವು
ಎಲ್ಲ ಒಟ್ಟು ಒಂದೇ ಸಾರ್, ಹಿಂದೆ ಮುಂದೆ ಹೆಸರು ಮಾತ್ರ ಚೇಂಜ್ ಆಗಿರ್ತವೆ.
ಕನ್ನಡವನ್ನು ಇನ್ನೂ ಆ ಅಲ್ಲಿವರೆಗೂ ಹೋಗಿಲ್ವಲ್ಲ ಸರ್, ಇನ್ನೂ ಹೋಗಿಲ್ವಲ್ಲ ಸರ್,
ಸಿನಿಮಾ ಸಿನಿಮಾನೇ ಅಲ್ಲ,
ಆ ಮಟ್ಟಕ್ಕೆ ಬೇಡ,
ಆ ಮಟ್ಟಕ್ಕೆ
ಆ
ಆ ಮಟ್ಟಕ್ಕೆ ಬೇಡ ನಮಗೆ.
ಬೇಡ ಅಂತ.
ಮಟ್ಟಕ್ಕೆ ಬೇಡ ಅಂತ. ಇನ್ನು ಮುಂದಿನ ದಿನಗಳಲ್ಲಿ ಅಂಥವು ಏನೂ ಆಗಲ್ಲ. ಆಮೇಲೆ ನಾನು ನಿರ್ದೇಶಕರ ಬಗ್ಗೆ ನನ್ಗೆ ಬೇರೆ ಥರನೇ ಒಂದು ಕಾನ್ಸೆಪ್ಟ್ ಇದೆ. ಅವ್ರನ್ನ ಇಟ್ಕೊಂಡು ನಾನು ಒಂದು ಸಿನಿಮಾ ಮಾಡಬೇಕಾಗಿತ್ತು ಆಫ್ಟರ್ ಕರಿವೀರ. ಅದು ಕೋವಿಡ್ಡು ಮತ್ತು ಏನೇನೋ ಸಂದರ್ಭ ಸಮಸ್ಯೆಗಳಾಗಿದ್ದರಿಂದ ತಡ ಆಯಿತು. ಬಟ್ ಏನಪ್ಪ ಅಂದರೆ ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಯೋಚನಾ ಲಹರಿನಲ್ಲಿ ಇರ್ತಾರೆ. ಅದು ಬಿಡಿಸಿ ಹೇಳಿದಾಗ ಈ ಥರ ನೋಡಿ ಹಿಂಗೆ ಅವ್ರಿಗೆ ಹರ್ಟ್ ಆಗಿದೆ ಬೇಡ ಅಂತ ಅಧ್ಯಕ್ಷರು ನಾವೆಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ಮಾತಾಡಾದ್ಮೇಲೆ ಅವರು ಅಟ್ಲೀಸ್ಟು ಇನ್ನೂ ಅಂದರೆ ನಾನು ಸುಧಾರಿಸ್ಬಿಟ್ಟಿದ್ದಾರೆ ಅಂತ ಇವಾಗ ನನಗೆ ಅವರು ಮೊದಲಿದ್ದಂಥ ಧೋರಣೆಯಲ್ಲೇ ಇಲ್ಲ.
ಹ್ಞೂ
ಮೊದಲು ತುಂಬ ವಾದ ವಿವಾದಗಳನ್ನ ಮಾಡ್ತಿದ್ರು, ಈಗ ಸ್ವಲ್ಪ ಕಡಿಮೆ ಆಗಿದೆ ನಿರ್ದೇಶಕರೇ, ಇದನ್ನ ಹಿಂಗೆ ಕಂಟಿನ್ಯೂ ಮಾಡಿರಿ ಅಂತ ಹೇಳಿ ಕೇಳ್ಕೊಂತೀನಿ. ಇದು ಸುಖಾಂತ್ಯ ಆಗಿದೆ, ಇಲ್ಲಿಗೆ ಇದನ್ನ ಬಿಡಲ್ಲ. ಆಮೇಲೆ ಇನ್ನೊಂದು ಹೊಸ ಪೋಸ್ಟ್ರು
ಅಲ್ಲಲ್ಲ, ಅಭಿರಾಮ್ ಅವ್ರಿಗೆ ಒಬ್ಬ ಹೊಸ ನಿರ್ಮಾಪಕರು ಸಿಕ್ಬಿಟ್ರು ನೆಕ್ಸ್ಟ್ ಮೂವಿಗೆ.
ಇಲ್ಲ, ನಾನು ನಮ್ಮ ಅಳ್ಬೋರೆ ನಾನು ಅವ್ರಿಗೆ
ಇಲ್ಲ ಸರ್,
ಸರ್, ಇವಾಗ ಇದು ಪೋಸ್ಟರ್ ಅಂತ ಹಾಕಿದ್ರಲ್ವಾ, ಈಗ ನೆಕ್ಸ್ಟ್ ಅವ್ರು ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮು ಅಲ್ಲೆಲ್ಲ ತೆಗಿತೀರಾ?
ಯಾವುದ್ರಲ್ಲೂ ಅದು ಬರಂಗಿಲ್ಲ ಸರ್. ಅಕಸ್ಮಾತ್ ಏನಾನ ಇದೇ ಪೋಸ್ಟರ್ನ ಅವರು ತಿರುಗಿ ಎಲ್ಲಾನ
ಅಲ್ಲ, ಇವಾಗ ಇರೋದನ್ನ ತೆಗಿತೀರಾ?
ತೆಗಿತಾರೆ, ಅವರು ತೆಗಿತಾರೆ,
ತೆಗಿಬೇಕು ಇರೋ ಕಡೆ ಅಂದರೆ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ. ಯಾಕಂದರೆ ನಿಮ್ಗೆ ಗೊತ್ತು ತುಂಬ ಹರಡ್ಬಿಟ್ಟಿದೆ.
ಅಲ್ಲ, ಹೋಗಿರೋದು ಹೋಗಿರಲಿ ಸರ್, ನಿಮ್ಮ ಅಫಿಷಿಯಲ್ ಪೇಜ್ಗಳಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್.
ತೆಗಿಬೇಕು ತೆಗಿಬೇಕು ನಮ್ಮ
ತೆಗಿಬೇಕು. ಆಮೇಲೆ ಇನ್ನು ಮುಂದಕ್ಕೆ ಅದು ಎಕ್ಸ್ಪೋಸ್ ಆಗಿದ್ದೇ ಆಯಿತು ಅಂದರೆ ಅವರ ವಿರುದ್ಧ ಸ್ಟ್ರೈಟಾಗಿ ಹೇಳ್ತಾ ಇದ್ದೀನಿ, ವಾಣಿಜ್ಯ ಮಂಡಳಿ ಮತ್ತು ನಿರ್ಮಾಪಕರ ಸಂಘ ಕ್ರಮ ಕೈಗೊಳ್ತೀವಿ.
ಪಾಪ ನಿರ್ದೇಶಕರು ಕ್ರಿಯೇಟಿವಿಟಿಗೆ ಧಕ್ಕೆ ಆಯಿತು ಅಂತ ಭಾಳ ಬೇಜಾರಿರೋ ಥರ ಕಾಣ್ತಾ ಇದೆ.
ಕ್ರಿಯೇಟಿವಿಟಿ, ಅವ್ರ ಕ್ರಿಯೇಟಿವಿಟಿಗೆ ಇನ್ನೊಬ್ಬರ ಮನಸ್ಸಿಗೆ ಹರ್ಟ್ ಆಗ್ಬಾರ್ದಲ್ಲ ಸರ್.
ಇಲ್ಲ ಇಲ್ಲ, ಅವ್ರು ಒಪ್ಕೊಂಡಿದ್ದಾರೆ ಸರ್, ಒಪ್ಕೊಂಡಿದ್ದಾರೆ.
ಅವ್ರು ಒಪ್ಕೊಂಡಿದ್ದಾರೆ, ಅವ್ರು ಅದನ್ನು ಒಪ್ಕೊಂಡಿದ್ದಾರೆ.
ಒಪ್ಕೊಂಡಿದ್ದಾರೆ, ಅವ್ರು ಹಂಗೆ ಅದೇ ಥರ ಕಾಣ್ತಾನೂ ಇದ್ದಾರೆ ಪಾಪ ಕ್ರಿಯೇಟಿವಿಟಿ.
ಅಲ್ಲಲ್ಲ, ನಾನು ಅದೇ ಹೇಳಿದ್ನಲ್ಲ, ಸುಧಾರಿಸ್ಬಿಟ್ಟಿದ್ದಾರೆ ಅವರು ಅಂತ. ಮೊದಲಿದ್ದಂಗಿಲ್ಲ, ತುಂಬ ಸುಧಾರಿಸಿದ್ದಾರೆ. ಆದರೆ ಅವರು ಕ್ರಿಯೇಟಿವಿಟಿಗೋಸ್ಕರ ಇನ್ನೊಬ್ಬರನ್ನ ಹರ್ಟ್ ಮಾಡೋದಿದೆಯಲ್ಲ ಅದು.
ಅಲ್ಲ, ಇದು ಲಾಸ್ಟ್ ಟೈಮ್ ನಾವು ನೋಡಿದ್ದಲ್ಲ, ಇದೇನಾ?
ಆಮೇಲೆ ನಮಗೂ ಒಂದು ಸಾಮಾಜಿಕ ಜವಾಬ್ದಾರಿ ಇರುತ್ತೆ, ವಾಣಿಜ್ಯ ಮಂಡಳಿಗೆ ಒಂದು ಜವಾಬ್ದಾರಿ ಇದೆ. ಆಮೇಲೆ ಸೆನ್ಸಾರ್ ನಾವು ಕೊಡೋಂಥ ಸಂದರ್ಭದಲ್ಲಿ ವಾಲ್ ಪೋಸ್ಟರ್ಗಳು ಪ್ರಿಂಟ್ ಆಗ್ಬೇಕಲ್ಲ, ಆವಾಗ ಇಲ್ಲಿಂದ ಸೀಲ್ ಆಗಲೇಬೇಕು.
ಅವಾಗಾದ್ರೂ ಹೋಗುತ್ತೆ.
ಅವಾಗಾದರೂ ಅದನ್ನು ತೆಗೆದೇ ತೆಗಿತೀವಿ. ಬಟ್ ಈಗ ನಾನು ಡೈರೆಕ್ಟರ್ನ ಮತ್ತು ನಿರ್ಮಾಪಕರನ್ನ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಇವತ್ತಿನ ಏನು ನಿಮ್ದು ಇನ್ಸ್ಟಾಗ್ರಾಮು ಇನ್ನೊಂದು ಇನ್ನೊಂದು ಫೇಸ್ಬುಕ್ಕಲ್ಲೋ ಎಲ್ಲೋ ಹಾಕ್ಕೊಂಡಿದ್ದರೆ ದಯಮಾಡಿ ಅದನ್ನು ತೆಗೀರಿ.
ಖಂಡಿತ.
ಇನ್ನು ಮುಂದಕ್ಕೆ ನೀವೇನು ಹೊಸದು ಮಾಡ್ತೀರಿ, ಹೊಸ ಪೋಸ್ಟ್ರು ಅಥವಾ ಈವೆಂಟ್ ಇನ್ನೊಂದು ಮಾಡ್ತೀರಿ, ಅದಕ್ಕೆ ವಾಣಿಜ್ಯ ಮಂಡಳಿ ನಿಮಗೆ ಸಂಪೂರ್ಣವಾಗಿ ಬೆಂಬಲವಾಗಿರುತ್ತೆ, ಇನ್ಕ್ಲೂಡಿಂಗ್ ನಿರ್ಮಾಪಕರ ಸಂಘ. ನೀವು ಇದೇ ರೀತಿ ಮುಂದುವರೆದಿದ್ದೇ ನಿಜ ಆದರೆ, ಈಗ ತಾವು ಕೇಳಿದ್ರಲ್ಲ ಪ್ರಶ್ನೆ, ಅದನ್ನೇನ ಮಾಡಿದ್ದೇ ನಿಜ ಆದರೆ ಅವ್ರ ವಿರುದ್ಧನೂ ಕ್ರಮ ತಗೊಳ್ಳೋದಕ್ಕೆ ಏನು ಬೇಕೋ ಆ ಕೆಲಸ ನಾವು ಮಾಡ್ತೀವಿ ಸರ್. ಅದಕ್ಕೆ ನಾವು ಸದೃಢರಾಗಿದ್ದೀವಿ, ಫಿಕ್ಸ್ ಆಗಿದ್ದೀವಿ.
Thank you sir, thank you.
ಅಧ್ಯಕ್ಷರಿಗೆ ಎಲ್ರಿಗೂ ನಮಸ್ತೆ. ಪಾಲಾಕ್ಷ ಅಂತೇಳಿ ನನ್ನ ಹೆಸರು, ಸಿನಿಮಾ ಪ್ರೊಡ್ಯೂಸರು. ವಿವಾದ ಆಯಿತು, ಇವರು ಇನ್ಫಾರ್ಮ್ ಮಾಡಲಿಲ್ಲ ಟೈಮಲ್ಲಿ, ಸೊ ಆ ಕಡೆನೂ ಇದಾಯಿತು. ಬಟ್ ಆದರೆ ಕರಳೆ ಸಿನಿಮಾ ಇದು ತುಂಬ ಚೆನ್ನಾಗಿದೆ.
ಪೋಸ್ಟ್ ವಿವಾದ ಆಗಿದೆ, ಒಪ್ಕೊಳ್ತೀನಿ, ಇದು ಹರಿದಿದೆ, ಎಲ್ಲ ಆಗಿದೆ, ಇದು ಬ್ಯಾನ್ ಆಗಿದೆ. ಆದರೆ ಸಿನಿಮಾ ಅನ್ನೋದು ಇದೆ ಅಲ್ಲ, ಕರಳೆ ಸಿನಿಮಾ ಅನ್ನೋದು ಮುಂದಿನ ಟೈಮಲ್ಲಿ ನೀವು ಇನ್ಫಾರ್ಮ್, ನೀವೇ ನಿಮ್ಮ ಹೇಳ್ತೀರಾ ಆ ಟೈಮಲ್ಲಿ ಈ ಸಿನಿಮಾ ಇಷ್ಟು ಚೆನ್ನಾಗಿದೆಯಾ, ಇದೆಲ್ಲ ಏನು ವಲ್ಗಾರಿಟಿ ಅನ್ನೋದು ಇರಲ್ಲ. ಅಂದರೆ ಇದರಲ್ಲಿ ಒಂದು ಮಗು ಇದೆ, ಆ ಮಗು ಆಲ್ಮೋಸ್ಟ್ ಅಲ್ಲಿ ಜನಗಳಿಗೆ ಕಾಣಲಿಲ್ಲ. ಹಿಂದೆ ಮಾತಾಯಿತು, ನಾನು ಇವತ್ತಿನವರೆಗೂ ವೆಯ್ಟ್ ಮಾಡಿದೆ ಅದು ಆ ಮಗು ಬಗ್ಗೆ ಮಾತಾಡ್ತಾರೆ ಅಂತ. ಬಟ್ ಸಿನಿಮಾ ಇರೋದು ಆ ಮಗು ಮೇಲೆ. ಆ ಮಗು ಏನಿದೆಯೋ ಅದೊಂದು ಸ್ಟ್ರಾಂಗ್ ಅನ್ನೋದು, ಅದು ಆ ಒಂದು ಕರಳು ಹಿಡ್ಕೊಂಡು, ಸೊ ಅದ್ರ ಬಗ್ಗೆ ಎಲ್ಲೂ ಬರಲಿಲ್ಲ. ಸೊ ಓಕೆ, ಈ ಏನಕ್ಕೆ ಅಂದರೆ ನನಗೆ ಒಂದು ಶೂಟಿಂಗ್ ನೆಕ್ಸ್ಟ್ ಏನು ಹೋಗಬೇಕು ಅದಕ್ಕೆ ಎಲ್ಲೂ ತೊಂದರೆ ಆಗ್ದಂಗೆ, ಸೊ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ಸರ್ ಹತ್ರ, ಸೊ ಬಗೆಹರಿಸ್ತೀನಿ ಅಂತ ಹೇಳಿದ್ರು. ಸೊ ಎಲ್ಲ ಆಗಿದೆ. ಮುಂದಕ್ಕೆ ಹೀರೋಯಿನ್ ಇರ್ಬೋದು, ಸರ್ ಇರ್ಬೋದು, ಡೈರೆಕ್ಟರ್ ಸರ್ ಇರ್ಬೋದು, ಅಭಿರಾಮ್ ಸರು, ಸೊ ಏನೊಂದು ಪ್ರಾಬ್ಲಮ್ ಆಗ್ದಂಗೆ ಸೊ ಸುಖಾಂತವಾಗಿ ಸಿನಿಮಾ ಮುಗಿಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಪ್ರೊಡ್ಯೂಸರ್ ಆಗಿ ನಿಮ್ಮ ಬಂಡವಾಳದ ಪ್ರಶ್ನೆನೂ ಕೂಡ ಇರುತ್ತೆ, ಕರೆಕ್ಟಾಗಿ ಹೇಳಿದ್ದೀರಿ. ಅಂತ ಯಾವ ಸಮಸ್ಯೆಗಳಾಗದೇ ಇರೋ ಹಾಗೆ ಹ್ಯಾಂಡಲ್ ಮಾಡೋದಕ್ಕೆ ಏನು ಬೇಕು ಅದನ್ನು ಮಾಡೋಣ. ಆಮೇಲೆ ಅವ್ರದ್ದು ಇಬ್ಬರಲ್ಲಿ ಇದ್ದಂಥ ಮನಸ್ಸು ಕೂಡ ಈಗ ಕ್ಲಿಯರ್ ಆಗಿದೆ, ಅದು ಒಳಗಡೆ ಅದು ಇದಿಲ್ಲ.
ಸೊ ದಯವಿಟ್ಟು ಈ ಕರಳೆ ಸಿನಿಮಾಗೆ ಎಲ್ಲರೂ ನಿಮ್ಮ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡಿ. ತುಂಬ ಅದ್ಭುತವಾಗಿದೆ, ಚೆನ್ನಾಗಿದ್ರೆ ನೀವು ಸಪೋರ್ಟ್ ಮಾಡಿ. ಸಿನಿಮಾ ಕಂಟೆಂಟ್ ಇದೆ, ಚೆನ್ನಾಗಿದೆ, ಒಂದು ಸೋಷಲ್ ಮೆಸೇಜ್ ಇದೆ ಅಂದರೆ ಮಾತ್ರನೇ ನೀವು ಸಪೋರ್ಟ್ ಮಾಡಿ. ಸೊ ಇಲ್ಲ ಅಂದರೆ ನೀವೇ ಡೈರೆಕ್ಟಾಗಿ, ಮಾಧ್ಯಮ ಮಿತ್ರ ನಾನು ಕೇಳ್ತಾ ಇದ್ದೀನಿ, ನೀವೇ ಡೈರೆಕ್ಟಾಗಿ ಬೇಕಾದ್ರೆ ನಮ್ಗೆ ಹೇಳಿ ಸರ್ ನಿಮ್ಮ ಸಿನಿಮಾ ಚೆನ್ನಾಗಿಲ್ಲ ಅಂತ. ಸೊ ನಾನು ಇದು ಒಪ್ಕೊಂಡಿದ್ದು ಅಷ್ಟೇ, ಅದ್ಭುತವಾದ ಸಿನಿಮಾ ಇದು, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇನ್ನು 5 ಸಾಂಗ್ಸ್ ಇದೆ ಅಷ್ಟೇ. ಆ ಒಂದು ಸ್ಟೋರಿ ವೈಸ್ ಏನಿದೆಯೋ ತುಂಬ ಅಂದರೆ ತುಂಬ ಅದ್ಭುತ, ಚೆನ್ನಾಗಿದೆ. ದಯವಿಟ್ಟು ನೀವುಗಳು ಇದೊಂದು ಈ ಥರ ನೆಕ್ಸ್ಟ್ ರಿಪೀಟ್ ಆಗಲ್ಲ, ಇದೇನಿದೆಯೋ ಈ ಥರ ರಿಪೀಟ್ ಆಗಲ್ಲ. ಸೊ ಆ ಥರ ಇದ್ರೂ ನಾವು ಸರ್ ಹತ್ರ ಒಂದು ಬಂದು ತೋರಿಸಿ ನಾವು ನೆಕ್ಸ್ಟು ಒಂದು ಪ್ರೊಸೆಸ್ ನಾವು ಸ್ಟಾರ್ಟ್ ಮಾಡ್ತೀವಿ. ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ತಿರೋದು ಸಪೋರ್ಟ್ ಮಾಡಿ
ಈಗ ಯಾವ ಸ್ಟೇಜಲ್ಲಿದೆ?
ಸರ್.
ನೆಕ್ಸ್ಟು ರಿಲೀಸ್ ಪ್ಲ್ಯಾನಿಂಗ್ ಏನಾದ್ರು, ಯಾವಾಗ ರಿಲೀಸ್ ಆಗ್ಬೋದು?
ಇನ್ನು ಇದೇ ವರ್ಷದಲ್ಲಿ ರಿಲೀಸಿಂಗ್ ಇದೆ ಸರ್. ಇನ್ನು ಫೈಟ್ ಇದೆ, ಒಂದು 4 ಸಾಂಗ್ಸ್ ಇದೆ ಸರ್. ಅದು ಮುಗಿದ ಮೇಲೆ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಲೆವೆಲ್ ತೊಗೊಂಡು ಹೋಗ್ಬೇಕು ಸರ್.
ಕನ್ನಡಕ್ಕೆ ಮಾತ್ರ ಪ್ಯಾನ್ ಇಂಡಿಯಾ?
ಸರ್ ಸದ್ಯಕ್ಕೆ ಕನ್ನಡ, ಚೈನೀಸ್ ಇದರಲ್ಲಿ ಲ್ಯಾಂಗ್ವೇಜ್ ಮಾಡ್ತಾ ಇದ್ದೀವಿ. ಪ್ಲಾನಿಂಗ್ ಇದೆ ಸರ್, ಖಂಡಿತ ಪ್ಲಾನಿಂಗ್ ಇದೆ.
ಸರ್. ನಮ್ಮ ಡೈರೆಕ್ಟ್ರು ಯಾವುದೇ ಸಿನಿಮಾ ಮಾಡಿದ್ರು ಫಸ್ಟ್ ಹಿಂದಿ ರೈಟ್ಸ್ ಹೋಗುತ್ತೆ. ಅವ್ರದ್ದು ಕಲಿವೀರನೂ ಅಷ್ಟೇ, ಒಳ್ಳೆ ರೇಟ್ಗೆ ಅವತ್ತು ಸೆಲ್ ಮಾಡಿದ್ರು.
ಹೌದೌದು ಸರ್.
ಅಂದರೆ ಅವ್ರದ್ದು ಥರ ಏನೋ ಬೇರೆ ಥರನೇ ಇರುತ್ತೆ, ಅದು ಅದೇ ಥರ ಇದು ಆಗಲಿ ಅಂತ ನಾವು ಹಾರೈಸ್ತೀವಿ.
ಸರ್ ಅಂದರೆ ಡೈರೆಕ್ಟ್ರಿಗೆ ಅವ್ರದ್ದು ಥಿಂಕಿಂಗ್ ಇದೆ ಅಲ್ಲ ಸರ್, ಒಂದೊಂದು ಟೈಮಲ್ಲಿ ನಾವೇ ಅಲ್ಲಿ ಶಾಕ್ ಆಗ್ತಾ ಇರ್ತೀವಿ.
ಕನ್ಫ್ಯೂಸ್ ಆಗುತ್ತೆ.
ಸೊ ಏನಕ್ಕೆ ಅಂದರೆ ಅವ್ರದ್ದು ಆ ಯೂನಿಕ್ ಅದು ಹೊಸ ತೊಗೊಂಬರ್ತಾರಲ್ಲ, ಆ ಹೊಸದು ನಮಗೆ ನಾನು ತೊಗೊಳೋದಕ್ಕೇ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಬಟ್ ಆದರೆ ಅವ್ರು ಹೇಳೋ ಒಂದು ಆ ಕ್ಲಾರಿಟಿ ಇದೆ ಅಲ್ಲ ಸರ್, ಆ ಕ್ಲಾರಿಟಿ ಎಷ್ಟು ಜನಕ್ಕೆ ತುಂಬ ಮುಂದಕ್ಕೆ ಯೋಚನೆ ಮಾಡಿ ಹೇಳಿರ್ತಾರೆ ಸರ್, ಈ ಕ್ಲಾರಿಟಿ ಇದು ಹಿಂಗಿರುತ್ತೆ ಅಂತೇಳಿ.
ಅದು ಈ ರೀತಿ ಅಂತ ಗೊತ್ತಿರಲಿಲ್ಲ. ಬಟ್ ಆದರೆ
ಈಗ ಪೋಸ್ಟರ್ ಬಗ್ಗೆ ನಮ್ಮದು ಆ್ಯಸ್ ಎ ನಾನು ಸಿನಿಮಾ ರಿಪೋರ್ಟರ್ ಆಗಿ ಪೋಸ್ಟರ್ ಕ್ರಿಯೇಟಿವಿಟಿ ನನಗೂ ಕಾಣ್ತಿದೆ. ಬಟ್ ಜನ ಅದನ್ನ ಎಲ್ಲರೂ ಅರ್ಥ ಮಾಡ್ಕೊಳ್ಳಲ್ಲ ಆ ಥರ.
ಖಂಡಿತ ಸರ್. ಮಾಡ್ಕೊಂಡಿಲ್ಲ ಸರ್.
ನೀವು ಹೇಳಿದ್ರಿ ಮಗುನ ಯಾರು ನೋಡಲಿಲ್ಲ ಅಂತ, ಎಲ್ಲರೂ ನೋಡಿರ್ತಾರೆ ಸರ್.
ಹೌದು, ಆ ಮಗು ನೋಡಲಿಲ್ಲ, ಪ್ಲಸ್ ಇನ್ನೊಂದು ಕರಳು
ಅಲ್ಲ, ಅದು ಆ ಮಗು ಬಗ್ಗೆ ಎಲ್ಲರೂ ನೋಡಿರ್ತಾರೆ ಸರ್.
ಸರ್.
ಆಮೇಲೆ ಸ್ಟಾರ್ಟ್ ಆಗುತ್ತೆ, ಹಿಂದೆಗಡೆ ಪೋಸ್ಟರ್ ಸ್ಟಾರ್ಟ್ ಆಗುತ್ತೆ.
ಹೌದು,
ಇಡೀ ಪೋಸ್ಟರ್ ಗಮನಿಸ್ತಾರೆ ಎಲ್ಲರೂ ಕೂಡ, ಏನಿದು ಡಿಫ್ರೆಂಟ್ ಆಗಿದೆ ಅಂತ.
ಬಸ್
ಕ್ರಿಯೇಟಿವಿಟಿಗೆ ಕಡಿಮೆ ಆಗಿರ್ಬೋದು, ಬಟ್ ಓಕೆ.
ಬಸ್ ರಾಜ್ಯ ಸರ್ಕಾರ ಎಲ್ಲ ಸರ್ಕಲ್ಗಳಲ್ಲೂ ಕೂಡ ಒಂದೊಂದು ಬ್ಯಾನರ್ಗಳನ್ನ ಅಂಟಿಸು, 10 by 20.
ನಿಜ ಸರ್.
ತಾಯಿ ಹಾಲು ತುಂಬ ಇಂಪಾರ್ಟೆಂಟು, ತಾಯಿ ಹಾಲು ಕುಡಿಸ್ಬೇಕು ಅಂತೇಳಿ ಅದರಲ್ಲಿ ಆ ಚಿತ್ರ ಇತ್ತು.
ಹೌದು,
ಆದರೆ ಯಾರೂ ಅದನ್ನು ಆ ದೃಷ್ಟಿನಲ್ಲಿ ನೋಡಲಿಲ್ಲ.
ಅಲ್ಲಿ ಇತ್ತಲ್ಲ ಸರ್ ತಾಯಿ ಹಾಲು ಅಂತ, ಫಿಲಮ್ ಇಲ್ವಲ್ಲ ಸರ್.
ತಾಯಿ ಹಾಲು ಅಂತ ಇತ್ತು, ಅದೇ ಬಾಸ್. ಅಲ್ಲ ಅಲ್ಲ, ಹಂಗಂತ ಹೇಳಿ ತಾಯಿ ಮತ್ತು ಮಗು ಹಾಲು ಕುಡಿಸೋದನ್ನು ನೋಡಿದ್ರೆ ವಿನ ಬೇರೆ ದೃಷ್ಟಿಕೋನದಲ್ಲಿ ನೋಡಲಿಲ್ಲ ಅನ್ನೋದನ್ನು ನಿಮ್ಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ.
ಅದೇ ಅದೇ ಅಲ್ಲಿ ಅದು ಟೈಟ್ಲು ಬರೀದೇ ಬರೀ ಆ ಪೋಸ್ಟ್ ಇದ್ದಿದ್ರೆ ಬೇರೆ ಥರ ಯೋಚನೆ ಮಾಡೋರೇನೋ. ತಾಯಿ ಅಂತ ಬಂದಾಗ ಅಲ್ಲಿ ಮನಸ್ಸು ನಮ್ದು ಬೇರೆ ಥರ ಯೋಚನೆ ಹೋಗುತ್ತೆ. Yes, thank you sir, all the best.
Thank you.